ನಮ್ಮ ಹೆಸರು ಗೋಪಾಲಕೃಷ್ಣ ಶರ್ಮಾ.
ಏನು ಮಾಡ್ತಾಯಿದ್ದೀರಿ?
ನಾವು ದೇವಾಲಯ ನಿರ್ಮಾಣದ ಬಗ್ಗೆ ಪಾಠ ಮಾಡ್ತೀವಿ.
ಓಕೆ, ದೇವಾಲಯ ನಿರ್ಮಾಣ ಅಂದರೆ ಹೇಗೆ, ಎಲ್ಲಿಂದ ಶುರು ಮಾಡ್ತೀರಿ?
ಅದು ಭೂ ಪರೀಕ್ಷೆಯಿಂದ ಶುರು ಮಾಡ್ತೀವಿ. ಭೂ ಪರೀಕ್ಷೆ, ಭೂಮಿ ಶೋಧನೆ, ಭೂ ಶೋಧನೆ, ಭೂಮಿಯನ್ನು ಹೇಗೆ ಪಡಿಬೇಕು ಅಲ್ಲಿಂದ ತಗೊಂಡು ನಿರ್ಮಾಣ ಹಂತ, ಶಿಖರ ಹಂತ ಅಂತಾರೆ, ಸ್ತೂಪಿ, ಅಲ್ಲಿವರೆಗೂ ಮಾಡ್ತೀವಿ.
ಹ್ಞೂ
ಅದಕ್ಕೆ ಒಂದು ಲಕ್ಷಣ ಇರುತ್ತೆ.
ಹ್ಞೂ
ಮೊದಲು ಏನಂದರೆ ನಮಗೆ ಬೇಕಾಗಿರುವಂತಹ ಸ್ಥಳ ಪರೀಕ್ಷೆ, ಯಾವ ಯಾವ ಸ್ಥಳದಲ್ಲಿ ಎಂಥ ದೇವಾಲಯಗಳನ್ನು ಮಾಡ್ಬೋದು, ಎಲ್ಲಿ ಮಾಡಬಾರ್ದು, ಮಾಡಿದರೆ ಅಂತ ಆ ಭೂಮಿಯನ್ನು ಏನಂತಾರೆ, ಸಿದ್ಧ ಭೂಮಿಗಳಿರುತ್ತೆ, ಅಸಿದ್ಧ ಭೂಮಿಗಳಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಆ ಸಿದ್ಧ ಭೂಮಿಗಳು ಮಾತ್ರನೇ ದೇವಾಲಯವನ್ನು ಮಾಡಬೇಕು.
ಯಾವ ಆಧಾರದ ಮೇಲೆ ಸಿದ್ಧಭೂಮಿ ಅಂತ ನೀವು ಗುರುತಿಸ್ತೀರಿ?
ನಮಗೆ ಇವಾಗ ಇದರ ಬಗ್ಗೆ ಶಾಸ್ತ್ರಗಳು ಹೇಳಿದೆ, ಕಾಶ್ಯಪ ಶಿಲ್ಪ, ಮಯಮತ, ಮಾನಸಾರ, ಇದರಲ್ಲಿ ಹೇಳ್ಕೊಂಡು ಬಂದಿದೆ.
ಹ್ಞೂ
ನಾವು ಸಿದ್ಧಭೂಮಿ ಅಂದರೆ ದೇವಾಲಯವನ್ನು ಎಲ್ಲಿ ಮಾಡಬೇಕಂತ ತೀರ್ಥ ಅಂಟೆ ತಟನಿ ತಡೆ ಯೋ ವೃದ್ಧಾನವಿನಿ ದೇಶಿ ಸದಾ ಅಂತ ಒಂದು ಶ್ಲೋಕ ಇದೆ. ಅಂದರೆ ತೀರ್ಥಗಳು, ನದಿ ದಂಡೆಗಳ ಬಗ್ಗೆ, ಸಮುದ್ರ ದಂಡೆಯಲ್ಲಿ, ಬೆಟ್ಟದ ಮೇಲೆ, ವನಗಳಲ್ಲಿ, ಗುರು ಆಶ್ರಮಗಳಲ್ಲಿ ಈ ರೀತಿ ಮಾಡಬೇಕು ದೇವಾಲಯಗಳನ್ನು ಅಂತ ಹೇಳ್ತಾರೆ.
ಹ್ಞೂ ಓಕೆ ಓಕೆ. ಈಗ ಇಲ್ಲಿ ನಿಮಗೆ ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಪುಸ್ತಕಗಳಿದ್ದಾವ, ಪಠ್ಯ ಸಿಲೆಬಸ್ ಇದೆಯಾ, ಯಾವ ಆಧಾರದ?
ಇದೆ, ಸಿಲೆಬಸ್ ಇದೆ, ಪುಸ್ತಕಗಳಿದೆ, ಶಾಸ್ತ್ರಗಳಿದೆ.
ಹಾಂ ಹ್ಞೂ
ಇದೊಂದು ಸುಮಾರು ಇವಾಗ ನಮಗೊಂದು 10 ಬುಕ್ಸು ನಮಗೆ ಅವೈಲ್ಬಲ್ ಇದೆ.
10 ಬುಕ್ಸ್ ಇದೆಯಾ?
10 ಪುಸ್ತಕ.
ಎಲ್ಲ ಯಾರು ಬರೆದಿರೋದು?
ಇದು ಋಷಿಗಳೇ ಬರೆದಿದ್ದು.
ಋಷಿಗಳು ಬರೆದಿದ್ದು.
ಇವಾಗ ಕಾಶ್ಯಪ ಮಹಾ ಮುನಿಗಳು, ಕಾಶ್ಯಪ ಶಿಲ್ಪಶಾಸ್ತ್ರ ಅಂತ, ಮಯಮತ ಅನ್ನೋದಿದೆ, ಅದು ಮಯಮುನಿ ಬರೆದಿದ್ದು.
ಹಾಂ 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 ಓಕೆ. ಹಾಂ, ಮಯಾಮತ. ಓಹೋ.
ಮಾನಸಾರ ಒಬ್ಬರಿದ್ದಾರೆ, ಮಾನಸಾರರು ಬರೆದಿದ್ದು.
ಹಾಂ, ತಾವು ತಾವು ವಿಶ್ವಕರ್ಮರ?
ವಿಶ್ವಕರ್ಮೀಯ ಅಂತ ಒಂದಿದೆ. ಅಲ್ಲ, ನಾನು ಸ್ಮಾರ್ತ.
ಓಕೆ ಓಕೆ. ಈ ಸಮಾಜ, ಈ ಇವರು ವ್ಯವಸ್ಥೆಯಲ್ಲಿ ವಿಶ್ವಕರ್ಮರು ಸ್ವಲ್ಪ ಜಾಸ್ತಿ ಜನ ಇರ್ತಾರಲ್ವ, ಯಾಕೆ?
ಹೌದು. ಈ ಶಿಲ್ಪ ಮತ್ತು ಆಗಮ ಎರಡು ವಿಧ ಇದೆ. ಇದು ವೇದದಲ್ಲಿ ಅಂಗಗಳು.
ಹ್ಞೂ
ಈ ವೇದವನ್ನು ಕಲೀಲಿಕ್ಕೆ ನಮಗೆ ಯಾರ್ಯಾರಿಗೆ ಅರ್ಹತೆ ಇದೆ ಅವರೆಲ್ಲೂ ಮಾಡ್ಬೋದು. ಆದರೆ ಸಾಧಾರಣ ಈ ಪಂಚ ವೃತ್ತಿಗಳು, ಪಂಚಕರ್ಮಗಳು ಬಂದಿದೆ. ಈ ಪಂಚ ವೃತ್ತಿಗಳನ್ನು ಮಾಡೋ ನೈಪುಣ್ಯತೆ ಈ ಜನಾಂಗಕ್ಕೆ ತುಂಬ ಜಾಸ್ತಿ ಇದೆ.
ಓ ಹಾಂ, ಅಂದರೆ ಹುಟ್ಟುಗುಣ ಅದು.
ಅದೇ ವೇದಾಧ್ಯಯನ ಕೂಡ ಹಾಂ, ಆ ನಿಪುಣತೆ ಆಗಲಿ, ಆ ನೈಪುಣ್ಯತೆ, ಅವು ಮಾಡುವ ಕ್ರಮ, ಒಂದು ಶಿಸ್ತು, ಹಳೆ ಮನೆತನಗಳಿಂದ ಹಾಗೆ ಬರ್ಕೊಂಡು ಬಂದಿದೆ ಇಷ್ಟುವರೆಗೂ.
ಓಕೆ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಾಯಿದ್ದೀರಿ?
ನಾನು ಇಲ್ಲಿ 2014ಕ್ಕೆ ನನ್ನ ಪರಿಚಯವಾಯಿತು ಇಲ್ಲಿ.
ಓಕೆ, ತಾವು ಎಲ್ಲಿ ಓದಿದ್ದು, ಏನು ಓದಿದ್ದು?
ನಾನು ತಿರುಪತಿ ಶಿಲ್ಪಕಲಾ ಶಾಲೆಯಲ್ಲಿ ಓದಿದ್ದೀನಿ.
ಓಕೆ.
ನಮ್ಮದು ಸ್ವತಃ ಆಂಧ್ರ ಪ್ರದೇಶ, ಹಿಂದೂಪುರ ಅಂತ ನಮ್ಮ ಸ್ವಗ್ರಾಮ.
ಹಾಂ,
ಇಲ್ಲಿ ಹತ್ತಿರದಲ್ಲಿ 100 ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಗೆ.
ಓಕೆ. ಈಗ ಟೆಂಪಲ್ ವಾಸ್ತುಗೆ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ?
ಈಗ ನಮ್ಮ ಹತ್ರ ಒಂದು 15 ಜನ ತನಕ ಇರ್ಬೋದು. ಹಾಂ.
15 ಜನ ಇದ್ದಾರೆ. ಓಕೆ.